ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ಧಲಿಂಗಯ್ಯ ಅಂತ. ನಾನು ಕುಣಿಗಲ್ ಹತ್ರ ಇಪ್ಪಾಡಿ ಗ್ರಾಮದಿಂದ ಬಂದಿರೋದು. ನಮಗೆ ತುಂಬ ಕಿಡ್ನಿ ಸ್ಟೋನ್ ಆಗಿತ್ತು, ತುಂಬ ಪೇಯ್ನ್ ಬರ್ತಾಯಿತ್ತು. ಸುಮಾರು ಕಡೆ ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀನಿ, ಆದರೆ ಎಲ್ಲೂ ಟ್ರೀಟ್ಮೆಂಟ್ ತೊಗೊಂಡ್ರು ಕ್ಲಿಯರ್ ಆಗಲಿಲ್ಲ. ಬಟ್ ಅದು ಆಪ್ರೇಷನ್ ಮಾಡಬೇಕು ಅಂತಲೇ ಹೇಳಿದರು. ಬಟ್ ನಮ್ಗೆ ಗೊತ್ತಿರೋ ಯಾರೋ ಒಬ್ಬರು ಹೇಳಿದ್ರು, ಇಲ್ಲಿ ತ್ಯಾಗರಾಜನಗರದಲ್ಲಿ ಒಬ್ಬರು KV Mahadev, Doctor KV Mahadev ಅಂತ ಇದ್ದರು ಅಂತ ಇದ್ದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಆ ನಂಬರ್ ತೊಗೊಂಡು ಬಂದು ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಿ. ಈಗ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಈಗ ನನಗೆ ಕಿಡ್ನಿ ಸ್ಟೋನ್ ಯಾವುದು ಹೊಟ್ಟೆ ನೋವು, ಕಿಡ್ನಿ ಸ್ಟೋನ್ ಆ ಥರ ಏನೂ ಕಾಣ್ತಾ ಇಲ್ಲ, ಕ್ಯೂರ್ ಆಗಿದೆ.
ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor KV Mahadev. So ಇವರು ಸಿದ್ಧಲಿಂಗಯ್ಯ ಅಂತೇಳಿ ಕುಣಿಗಲ್ ಹತ್ರ ಇಪ್ಪಾಡಿ ಗ್ರಾಮದವರು. ಸೊ ಬೆಂಗಳೂರಿನಲ್ಲೇ ಅವರು ವರ್ಕ್ ಮಾಡ್ತಿರೋದು. ಸೊ ಅವ್ರಿಗೆ 20 mm ಕಿಡ್ನಿ ಸ್ಟೋನ್ ಇತ್ತು. ಸೊ ಅವರು ಅಲ್ಲಿ ಪಕ್ಕದಲ್ಲಿ, ಅವ್ರ ಮನೆ ಪಕ್ಕದಲ್ಲಿರುವಂತಹ ಯಾವುದೋ ಒಂದು ಕ್ಲಿನಿಕ್ ಹೋಗಿ ತೋರಿಸಿದ್ದಾರೆ. ಅವರು ಒಂದು 3-4 ಡೇಸು ಸೊ ಅವರಿಗೆ ಡ್ರಿಪ್ಸು ಮತ್ತು ಇಂಜೆಕ್ಷನ್ನು, ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ಎವ್ರಿ ಡೇ ನೈಟು ಅದು ಪೇಯ್ನ್ ಕಿಲ್ಲರ್ ಕೊಟ್ಟಾಗ ಅವ್ರು ಪೇಯ್ನ್ ಕಿಲ್ಲರ್ ಕೊಡ್ತಾ ಇದ್ರು ಮೇ ಬಿ, ಏಕೆಂದರೆ ನನಗೆ ಅವರು ಏನು ಡಾಕ್ಟ್ರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಸ್ಲಿಪ್ ಕಳಿಸಿದ್ರು. ಅದನ್ನು ನೋಡಿದಾಗ ಅದರಲ್ಲಿ ಪೇಯ್ನ್ ಕಿಲ್ಲರ್ ಕೊಟ್ಟಿದ್ರು. ಪೇಯ್ನ್ ಕಿಲ್ಲರ್ ಕೊಟ್ಟಾಗ ಪೇಯ್ನ್ ಕಡಿಮೆ ಆಗ್ತಾ ಇತ್ತು, ಮತ್ತೆ ಪೇಯ್ನ್ ಬರ್ತಾ ಇತ್ತು. ಸೊ ಡ್ರಿಪ್ಸ್ ಕೊಡ್ತಾ ಇದ್ರು, NS ಕೊಡ್ತಾ ಇದ್ರು. ಸೊ ಅದರಿಂದ ಏನು ಅವರಿಗೆ ಹೆಲ್ಪ್ ಆಗ್ತಿರ್ಲಿಲ್ಲ. ಸೊ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಅವ್ರ ಟ್ಯಾಬ್ಲೆಟನ್ನು ಮನೆಗೆ ಕೊಟ್ಟಿದ್ರು 1 ವೀಕ್. ಸೊ ಎವ್ರಿ ಡೇ ರಾತ್ರಿ ಟೈಮ್ನಲ್ಲಿ ಅಥವಾ ಮಾರ್ನಿಂಗ್ ಟೈಮ್ನಲ್ಲಿ severe so pain and back pain ಬರ್ತಾ ಇತ್ತು. ಸೊ ತಡ್ಕೊಳಕ್ಕಾಗದಷ್ಟು ಮತ್ತೆ ಹೋಗೋದು ಅದೇ ಡಾಕ್ಟರ್ ಹತ್ರ, ಅವ್ರು ಅದೇ ಇಂಜೆಕ್ಷನ್ನು, ಅದೇ ಟ್ಯಾಬ್ಲೆಟು, ಸೊ ಅದೇ ಡ್ರಿಪ್ಸ್ ಹಾಕಿ ಕಳಿಸೋದು. ಇದೇ ಥರ ಒಂದು 1 ವೀಕ್ ಆಗಿದೆ. ನೆಕ್ಸ್ಟ್ ಆಮೇಲೆ ಇನ್ನೊಂದು ಕಡೆ ಎಲ್ಲ ಹೋಗಿ ತೋರಿಸೋಣ ಅಂತ ಹೋಗಿ ತೋರಿಸಿದ್ದಾರೆ. ಅವರು ಇದನ್ನು ಕಿಡ್ನಿ ಸ್ಟೋನನ್ನು ಬ್ಲಾಸ್ಟ್ ಮಾಡ್ತೀವಿ, ಸೊ ಸರ್ಜರಿ ಬೇಕು ಅಂತ ಹೇಳಿದ್ರಂತೆ. ಆಮೇಲೆ ಅವರು ನಮಗೆ ಬೇಕಾಗಿರೋರನ್ನ ನಮ್ಮವರನ್ನೇ ಸಂಬಂಧಿಕರನ್ನೇ. ಸೊ ಕೊನೆಗೆ ನನ್ನ ಹತ್ರ ಬಂದರು. ಸೊ ಈ ಥರ ಆಗಿದೆ, ಏನು ಮಾಡೋಣ ಅಂತೇಳಿ. ನಾನು ಫಸ್ಟ್ ಟೈಮು ರಿಪೋರ್ಟನ್ನು ನನಗೆ ಸೆಂಡ್ ಮಾಡಿದಾಗಲೇ ಹೇಳಿದೆ, ಎಲ್ಲೂ ಬೇಡಪ್ಪ ಬಂದ್ಬಿಡು, ನಾನು ಟ್ರೀಟ್ಮೆಂಟ್ ಕೊಡ್ತೀನಿ. ಸುಮಾರು ಸಾವಿರಾರು ಜನಕ್ಕೆ ಕಿಡ್ನಿ ಸ್ಟೋನ್ಗೆ ಕೊಟ್ಟು ಕ್ಯೂರ್ ಆಗಿದೆ, ಯಾರ್ದು ಇಲ್ಲಿ ತನಕ ಕಂಪ್ಲೇಂಟ್ ಇಲ್ಲ. ಸೊ ನೀನೇನು ನಮ್ಮ ಸಂಬಂಧಿಕರು, ರಿಲೇಟಿವು ಅಥವಾ ಮಾವನೋ ಭಾವನೋ, ಸೊ ಅವ್ರ ಹತ್ರ ತಗೊಂಡ್ರೆ ಹೇಗೆ ಅನ್ನೋದು ಏನು ಸಂಕೋಚ ಏನು ಬೇಡ, ಬಂದ್ಬಿಡು ಅಂತ ಹೇಳಿದೆ. ಬಂದ ಮೇಲೆ ನಾನು ಕಿಡ್ನಿ ಸ್ಟೋನ್ಗೆ ಸೊ ಆಯುರ್ವೇದ ಮೆಡಿಸಿನ್ಸ್ ಕೊಟ್ಟಿದ್ದೀನಿ. ಸೊ ವಿತಿನ್ 10 ಡೇಸ್ನಲ್ಲಿ ಸೊ ಕಂಪ್ಲೀಟ್ ಇವಾಗ ಪೇಯ್ನ್ ಇಲ್ಲ. So kidney stone complete cure ಆಗಿದೆ. ಅನ್ನೆಸೆಸರ್ಲಿ ಕಿಡ್ನಿ ಸ್ಟೋನ್ ಅದೆಷ್ಟೇ ದೊಡ್ಡದಾಗಿದ್ರೂ ಪರವಾಗಿಲ್ಲ, ಸೊ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಅದನ್ನು ನೀವು ಸರ್ಜರಿ ಮಾಡಬೇಕು ಅಥವಾ ಮತ್ತೆ ಇನ್ಯಾವುದೋ ಇಂಜೆಕ್ಷನ್ನು ಡ್ರಿಪ್ಸ್ ಹಾಕ್ಸ್ಕೊಂಡು ಪೇನ್ ಕಿಲ್ಲರ್ ತಗೊಂಡ್ರೆ ಅದು ಕ್ಯೂರ್ ಆಗೋದಿಲ್ಲ. ಅದು ತುಂಬ ಕಾಂಪ್ಲಿಕೇಟೆಡ್ ಆಗೋದಕ್ಕಿಂತ ಮುಂಚಿತವಾಗಿ ಸೊ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, ತ್ಯಾಗರಾಜನಗರ, ಬೆಂಗಳೂರು.